ನಮಸ್ಕಾರ, ನಾನು ನಿಮ್ಮ ಆತ್ಮೀಯ AADIPRIYA. ವಿಚಾರ ಏನಂದ್ರೆ, ನೀವು ಈ ಹಿಂದೆ ವಿಡಿಯೋದಲ್ಲಿ ನೋಡಿದ್ರಿ, ಈ ಒಂದು ಆ, ನಾಯಿ ಏನಿದೆ ಒಂದು ಐದು ಮರಿಗಳನ್ನು ಇಟ್ಟಿತ್ತು. ಅದರಲ್ಲಿ ಒಂದು ಒಬ್ರು ನಮ್ಮ ಸ್ನೇಹಿತರು ತಗೊಂಡೋದ್ರು, ಇನ್ನೊಂದೆರಡು ಇನ್ನೊಬ್ರು ತಗೊಂಡೋಗಿದ್ದು. ಆ ವಿಡಿಯೋಗಳು ನೀವು ನೋಡಿದ್ದೀರಿ. ಅದೇ ರೀತಿ ಒಂದು ಮರಿ ಕೂಡ ಅದು ಒಂದು ಮರಣ ಹೊಂದಿತ್ತು ಅಂತ ನಾನು ಹೇಳಿದೆ. ಇನ್ನೊಂದು ಮರಿ ಉಳ್ಕೊಂಡಿತ್ತು, ಆ ಮರಿ ಇದೆ. ಇವತ್ತು ಇವರಿಬ್ಬರು ನಮ್ಮ ಆತ್ಮೀಯ ಸ್ನೇಹಿತರು, ಆ, ತಾಯಿ ಮತ್ತೆ ಆ ಕೊನೆಯ ಒಂದು ಮರಿ, ಅದನ್ನ ನಾವು ತೆಗೆದುಕೊಂಡು ಹೋಗ್ತೇವೆ, ಅದರ ಕಾಳಜಿನ ವಹಿಸ್ತೇವೆ, ಇದನ್ನು ಸಾಕ್ತೇವೆ ಅಂತ ಅವರು ಮುಂದೆ ಬಂದಿದ್ದು. ಅದೇ ರೀತಿ ಅವರಿಗೆ ನಾವೊಂದು ಸಾಮಾಜಿಕ ಕಳಕಳಿಯಿಂದ ಈ ತಾಯಿ ನಾಯಿಯನ್ನ ಮತ್ತೆ ಮರಿಯನ್ನ ಅವರಿಗೆ ಇವತ್ತು ಒಪ್ಪಿಸ್ತಿದ್ದೇವೆ. ಇದು ಯಾವುದೇ ರೀತಿಯ ಒಂದು ಮಾರಾಟದ ವಿಚಾರ ಅಲ್ಲೇ ಅಲ್ಲ. ಇದು ಹಿಂದೆ ಇನ್ನೊಬ್ರು ಇದನ್ನ ಸಾಕ್ತಾ ಇದ್ರು, ಕಾರಣಾಂತರಗಳಿಂದ ಅವರು ಮರಿ ಇಟ್ಟ ಮೇಲೆ ಇದನ್ನು ಇನ್ನೊಬ್ರಿಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ವಿಚಾರ ಇಷ್ಟೇ, ಮೂಕ ಪ್ರಾಣಿಗಳಿಗೆ ಅದಕ್ಕೊಂದು ಆಶ್ರಯ ಕೊಡುವಂಥ ಮನಸ್ಥಿತಿಗಳು ಇವತ್ತಿಗೂ ಇದ್ದಾರೆ ಅನ್ನೋ ತೋರಿಸುವ ಒಂದು ಆಶಯ. ನಿಮಗೂ ಕೂಡ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ಎಲ್ಲಿಯೂ ಕೂಡ ಮೂಕ ಪ್ರಾಣಿಗಳೆಲ್ಲ ಕಂಡು ಬಂದ್ರೆ, ಅದು ಕೇವಲ ನಾಯಿ ಅಂತ ಅಲ್ಲ, ಅದು ಒಂದು ಗೋಮಾತೆ ಹಸು ಇರಬಹುದು, ಬೆಕ್ಕಿರ್ಬೋದು, what ever it may be, ಅದಿದ್ರೂ ಕೂಡ ನೀವು ಸಾಕುವಂಥ ಮನಸ್ಸನ್ನ ನಾವು ನೀವು ಸೇರ್ಕೊಂಡು ಮಾಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಮ್ಮ ಆತ್ಮೀಯ AADIPRIYA.
ಎಲ್ಲ ನಿಂದೆ ಇಟ್ಕೊಂಡ್ಬಿಡು.